ಮಕರ ಸಂಕ್ರಾಂತಿ ಜನರಿಗೆ ಏನಾದ್ರು KD ಕಡೆಯಿಂದ ಏನಾದ್ರು ಸಿಗುತ್ತಾ ಅಂದ್ರೆ ಏನಾದ್ರು ಸ್ಪೆಷಲ್ ಆಗಿ?
ಈ ಇಂಟರ್ವ್ಯೂ ಸಿಗುತ್ತೆ ಬಿಡು.
ಮಗನೇ KD, ನೀವೆಲ್ಲ ಫಸ್ಟ್ 2025ಗೆ ಅದ್ಭುತವಾಗಿ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ಅದ್ಭುತವಾಗಿ ಕೊಟ್ಟಿದ್ದೀರಾ. ಸೊ ಅದಕ್ಕಿಂತ ನೀವು ನಮಗೆ ಕೊಡೋ ಗಿಫ್ಟು, ನಾವೇನು ನಿಮಗೆ ಕೊಡೋದ ಗಿಫ್ಟು, ನೀವೇ ನಮಗೆ ಕೊಟ್ಟಿದ್ದೀರಾ. ಸೊ ನಾವು ಕೊಡುವಷ್ಟು ದೊಡ್ಡವ್ರು ಅಲ್ವೇ ಅಲ್ಲ. ನಾವೇನು ಏನು ಗುರು, ನೀನಂತೋನಲ್ವೇ ಅಲ್ಲ, ನಿನ್ನಂಗೆ ಯಾರೂ ಇಲ್ಲ.
ನಾವು ಅಣ್ಣ ಅಷ್ಟೇ.
ಸೊ ಹಂಗೆ. ಓಕೆ, ಓಕೆನಾ?
ಅಣ್ಣ last Reels ಮಾಡಿದವ್ರು ಬಂದಿದ್ರು ಅಲ್ಲ ಅಲ್ಲ ಅಲ್ಲ, ರೀಲ್ಸ್ ಮಾಡಿದವ್ರು ಬಂದಿದ್ರಾ?
Thank you so much. ಬಂದೆ ಮಗನೇ, ಎಲ್ಲ ದೊಡ್ಡದಪ್ಪಲ್ಲ.
ಅವ್ರು ಮಾತಾಡಿದ್ರಿ ಅವ್ರ ಜೊತೆ ಹೇಗೆ?
ಏ ಪಾಪ, so so nice, so nice.
Mysuru ಹುಡುಗ.
Mysuru ಹುಡುಗರು ಮಗ ಎಲ್ಲ ತುಂಬ ಟಿ ನರಸೀಪುರದವು, ತುಂಬ ಚೆನ್ನಾಗಿ ಅದ್ಭುತವಾಗಿ ಇದು ಮಾಡಿದ್ರು.
ನರಸೀಪುರ
ಬಂದು ನಮ್ಮ ಹುಡುಗಿ ಜೊತೆ ಡ್ಯಾನ್ಸ್ ಬೇರೆ ಮಾಡಿದ್ರು.
ನೋಡಿದ್ವಿ.
ಆಮೇಲೆ ಇವಳು ನೋಡಿದ ತಕ್ಷಣ ಓ ಹೀರೋಯಿನು ಏ ಹೀರೋಯಿನು ಅಂದ್ಕೊಂಡೆಲ್ಲ ಡ್ಯಾನ್ಸ್ ಎಲ್ಲ ಮಾಡ್ಬಿಟ್ಟು ಹೋದರು ಪಾಪ. Thanks ಅವರು ಎಲ್ಲ ಎಲ್ಲ ಅಂದರೆ ನಾಟ್ಲಕ್ಕೆ ಮೈಸೂರು ಟೀಮ್ ಒಂದೇ ಅಂತಲ್ಲ, ಪ್ರತಿಯೊಬ್ಬರು ಮಾಡಿದ್ರು. ಎಲ್ಲರೂ 2 ಲಕ್ಷದ ಮೇಲೆ ರೀಲ್ಸ್ ಹೋಗಿದೆ ಅವು ಎಲ್ಲರಿಗೂ.
ಹೌದು.
ಸೊ ಇಲ್ಲಿಂದನೇ ಎಲ್ಲರಿಗೂ ಕೈ ಮುಗಿದು ಕೇಳ್ತೀನಿ, ತುಂಬ thanks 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 ಎಲ್ಲರಿಗೂ.
ಅಣ್ಣ, ಅಣ್ಣ ಯೂಟ್ಯೂಬ್ ಅವ್ರು ಬಂತಾರೆ ಅಣ್ಣ, ಯೂಟ್ಯೂಬ್ ಅವ್ರು ಬಂದ್ರು.
Thank you so much, love you, love you. ಹಾಂ, ಯಾರಿಗೆ?
ಮೇಡಮ್ ಕ್ವಶನ್ ಕೇಳಲಿಲ್ಲ ಮೇಡಮ್.
ಹಾಂ,
ಹಾಂ
ಸಿನಿಮಾ ಯಾವಾಗ ರಿಲೀಸ್ ಅಮ್ಮ?
ಹಾಂ ಹೇಳಮ್ಮ.
ಅದೇ
ಏಪ್ರಿಲ್.
ಏ ಏಪ್ರಿಲ್ ಡೇಟ್ ಕೊಡಿ. ಏನ್ ಹಿಂಗೆ ಹೇಳ್ತಾ ಇದ್ರೆ ಯಾವಾಗಲೂ?
ಹಾಂ ಹೇಳಿ, ಏಪ್ರಿಲ್ ಡೇಟು.
ಏಪ್ರಿಲ್ ಬಂದಾಗ ಏಪ್ರಿಲ್ ಫೂಲ್ ಅಂತಾರೆ ಮೇಡಮ್, ನೆಕ್ಸ್ಟ್ ಮಂತ್ ಅಂತಾರೆ.
ಕಾಂಟ್ರವರ್ಸಿ.
ಮೇಕೆದ್ ಒಂದ್ ಕತೆ ಇದೆಯಲ್ಲ, ಮೇ ಅನ್ನೋದು, ಅದ ಆ ಥರನ ಅದು.
ಅದು ಏಪ್ರಿಲ್, ಅದು ಮೇ, ಏಪ್ರಿಲ್ ಆದ್ಮೇಲೆ ಏನದು ಮ್ಯಾ.
ಮೇ.
ಏ ಎಷ್ಟು Next song shooting ಯಾವಾಗ?
Thanks thanks.
ಇದು ಇದು ಯಾವುದು
ಹಾಂ.
ಅದೇ
January end.
Okay, all the best KD team, ಒಳ್ಳೇದಾಗ್ಲಿ ನಿಮ್ಗೆಲ್ಲ.
thank you thank you thank you so much, thank you, love you love you love you love
Thank you.
ಬನ್ನಿ ಹೊರಡೋಣ.
you, thank you so much.
ಹಾಂ, thank you so much ಎಲ್ಲ ಕನ್ನಡ ಕಲಾ ಅಭಿಮಾನಿಗಳು ಎಲ್ರಿಗೂ thank you so much. Jaya Anjaneya.
ಯಾವ್ದು ಬಗ್ಗೆ
ಏನು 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 ಹೇಳಲ್ಲ ಅಂತ.
ರಿಲೀಸ್.
ಸಾಂಗು? ಅದೇ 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 ಸಾಂಗು, ಅದೇ ಅದೇ ಮಗ ಸಾಂಗು,
ಅದೇ ಅದೇ.
ಅದೇ
ಓ ಹೌದಾ, ಸೆಟ್ ಆಗಲ್ಲ ಹೋಗೆ ನನ್ಗೂ ನಿನ್ಗೂ.
ಅದೇ. ಧ್ರುವನ್ ಕೇಳಿದ್ರು ಅದೇ, ನನ್ ಕೇಳಿದ್ರು ಅದೇ.
ಓ.
ಯಾಕಾದ್ರೂ ಕರ್ಕೊ ಬರ್ತೀರ ಸುಮ್ಮನೆ ನಮ್ಮ ಪ್ರಾಣ ತಿನ್ನಕ್ಕೆ ಲೇ.